ನಮಸ್ಕಾರ ಮಿತ್ರರೇ. ಇವತ್ತಂತೂ ಯಾರ ಹತ್ರ ಹೋಗಿ ಕೇಳಿದರೂ ಕುಂಭಮೇಳ ಬಿಟ್ಟರೆ ಬೇರೆ ಮಾತೇ ಆಡ್ತಿಲ್ಲ. ಅವ್ರಿಗೆ ಇವತ್ತು ಪೊಲಿಟಿಕ್ಸ್ನ ವಿಚಾರ ಚರ್ಚೆಗೆ ಬರೋದಿಲ್ಲ, ಇವತ್ತು ಯಾವ ಸಿನಿಮಾ ರಿಲೀಸ್ ಆಗಿದೆ, ಕ್ರಿಕೆಟ್ ಏನು ನಡೀತಾ ಇದೆ ಏನೂ ಗೊತ್ತಿಲ್ಲ. ಆದರೆ ದೇಶದ ಅಷ್ಟು ಜನಕ್ಕೆ, ನನ್ನನ್ನು ಕೇಳೋದಾದರೆ ಜಗತ್ತಿನ ಅನೇಕ ಜನರಿಗೆ ಇವತ್ತು ಕುಂಭಮೇಳದ ಕುರಿತಂತೆ ಗೊತ್ತಿದೆ. ಕೆಲವರಿಗೆ ಯಾರು ಕುಹಕಿಗಳೋ ಅವರಿಗೆ ಕುಂಭಮೇಳದಲ್ಲಿ ಜನ ತೀರ್ಕೊಂಡಿದ್ರ ಕುರಿತಂತೆ ಚರ್ಚೆ ಮಾಡ್ತಿದ್ದಾರೆ, ಯಾರು ಆಸ್ಥಾವಂತರೋ ಅವರು ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪುಣ್ಯ ಸಿಗತ್ತೆ ಅಂತ ಮಾತಾಡ್ತಿದ್ದಾರೆ, ಯಾರು ಕ್ಯೂರಿಯಾಸಿಟಿ ಹೊಂದಿದ್ದಾರೋ ಅವರು ಕುಂಭಮೇಳದಲ್ಲಿರುವಂಥ ನಾಗಾಸಾಧುಗಳ ಕುರಿತಂತೆ ಮಾತಾಡ್ತಿದ್ದಾರೆ, ಯಾರು ಸ್ಪಿರಿಚುವಲ್ ಆಸ್ಪಿರೆಂಟ್ಸ್ ಅವರು ಕುಂಭಮೇಳದಲ್ಲಿ ನಾವು ಯಾವ ಥರದ ಸಾಧನೆ ಮಾಡಬೇಕು ಅನ್ನೋದ್ರ ಕುರಿತಂತೆ ಮಾತಾಡ್ತಾರೆ. ಒಟ್ಟಾಗಿ ಒಬ್ಬರಲ್ಲ ಒಬ್ಬರು ಕುಂಭಮೇಳದ ಕುರಿತಂತೆ ಮಾತಾಡ್ತಿದ್ದಾರೆ. ನಾನು ಇತ್ತೀಚಿನ ಡಾಟಾ ನೋಡ್ತಾ ಇದ್ದೆ, ಕುಂಭಮೇಳಕ್ಕೆ ಬಂದು ಹೋದವರು ಒಟ್ಟು ಸಂಖ್ಯೆ ಮೂವತ್ತೆಂಟು ಕೋಟಿ ನೆನ್ನೆಗೆ ದಾಟಿದೆ. ಹೆಚ್ಚು ಕಡಿಮೆ ನಲವತ್ತು ಕೋಟಿ ಅಂತ ಇವತ್ತಿಗೆ ನಾವು ಭಾವಿಸೋದಾದರೆ, ನೀವು ಈ ದೇಶದಲ್ಲಿರುವಂಥ ಪರಿವಾರಗಳಿಗೆ, ಹಿಂದೂ ಪರಿವಾರಗಳಿಗೆ ಅದನ್ನು ಡಿವೈಡ್ ಮಾಡಿ ನೋಡಿದರೆ ಒಂದು ಪರಿವಾರದಿಂದ ಒಬ್ಬರಾದರೂ ಕುಂಭಕ್ಕೆ ಹೋಗಿದ್ದಾರೆ ಅಂತ ಕೇಳೋದೇ ನನಗೆ ಅಚ್ಚರಿ ಅನ್ಸುತ್ತೆ. ನನಗೆ ಯಾಕೆ ಕುಂಭ ಬಹಳ ವಿಶೇಷ ಅನ್ಸುತ್ತೆ? ನಾನು ಇನ್ನೆಲ್ಲ ವಿಚಾರ ಹೇಳೋಕ್ಕಿಂತ ಮುಂಚೆ ಮೊತ್ತ ಮೊದಲಿಗೆ ಈ ದೇಶದಲ್ಲಿ ಇವತ್ತು ತುಂಬ ಚರ್ಚೆ ಮಾಡ್ತಿರುವಂಥ ಸಂಗತಿ ಏನು ಅಂತಂದರೆ, ಜಾತಿಯ ವಿಚಾರದಲ್ಲಿ ಒಂದು ಕಡೆ ಜಾತಿ ಗಣತಿ ಮಾಡಬೇಕು ಅಂತ, ಇನ್ನೊಂದು ಕಡೆ ಜಾತಿ ಜಾತಿಗಳನ್ನು ಮತ್ತೆ ಮತ್ತೆ ಎತ್ತಿ ಕಟ್ಟಿ ಈ ದೇಶವನ್ನು ತುಂಡರಿಸುವಂಥ ಪ್ರಯತ್ನ ಮಾಡಬೇಕು ಅಂತ ಒಂದು ಕಡೆ ಪ್ರಯತ್ನ ಜೋರಾಗಿ ನಡೀತಾ ಇದ್ರೆ, ಕುಂಭಮೇಳಕ್ಕೆ ನೀವು ಹೋಗಿ ನೋಡಬೇಕು. ಆ ಕುಂಭಮೇಳದಲ್ಲಿ ಸಂಗಮದಲ್ಲಿರುವಂಥ ಜಾಗ ಬಹಳ ದೊಡ್ಡದೇನಿಲ್ಲ, I I think ಒಂದು ಒಂಬೈನೂರು ಮೀಟರ್ ಉದ್ದದ ಆ ಜಾಗದಲ್ಲಿ ಈ ದೇಶದ ನಲವತ್ತು ಕೋಟಿ ಜನ ತಮ್ಮ ಜಾತಿ ಮತ ಪಂಥಗಳನ್ನು ಮರೆದು ಮರೆತು ನಾವಲ್ಲಿ ಮುಳುಗಿ ಏಳಬೇಕು ಎನ್ನುವಂಥ ಒಂದು ಪರಿಕಲ್ಪನೆ ಕಟ್ಕೊಳ್ತಾರಲ್ಲ, ನಂಗೆ ಅದೇ ಅತ್ಯಂತ ಆಶ್ಚರ್ಯ ಅನ್ಸುತ್ತೆ. ಈ ದೇಶ ಜಾತಿಯ ಕಾರಣಕ್ಕೋಸ್ಕರ ಕಿತ್ತಾಡತ್ತೆ, ಒಬ್ಬರನ್ನ ಕಂಡ್ರೆ ಮತ್ತೊಬ್ಬರಿಗೆ ಆಗಲ್ಲ ಅಂತ ಹೇಳುವಾಗ ನೀವು ಕುಂಭಮೇಳದಲ್ಲಿ ಎಲ್ಲಾದರೂ ಒಂದು ಮೇಲ್ ನಿಂತ್ಕೊಂಡು ನೋಡಬೇಕು, ಅಲ್ಲಿ ಓಡಾಡುವಂಥ ಕೋಟ್ಯಂತರ ಜನರಲ್ಲಿ ಯಾರು ಯಾವ ಜಾತಿ ಯಾರಿಗೆ ಗೊತ್ತು? ನೀವು ಸ್ನಾನ ಮಾಡಿ ಮುಳುಗಿ ಏಳುವಾಗ ನಿಮ್ಮ ಪಕ್ಕದಲ್ಲಿ ಯಾವ ಜಾತಿಯವರು ಎದ್ದಿರ್ತಾರೋ ಯಾರಿಗೆ ಗೊತ್ತು? ಅಂದರೆ ಈ ಜಾತಿ ಅನ್ನುವಂಥದ್ದು ಹಿಂದೂ ಧರ್ಮದ ಮೂಲ ಅಂಗ ಏನಲ್ಲ, ಆಮೇಲೆಲ್ಲೋ ಜೋಡಿಸ್ಕೊಂಡಿರೋದು, ಅದಕ್ಕೆ ಜೋತಾಡ್ಕೊಂಡಿದ್ದೀವಿ ಅಂತ ನಮಗೆ ಪರಿಪೂರ್ಣವಾಗಿ ಅರ್ಥವಾಗಬೇಕು ಅಂತಂದರೆ ಕುಂಭ ಒಂದು ಅತ್ಯದ್ಭುತವಾದ ಎಕ್ಸಾಂಪಲ್ ಅಂತ ನನಗನ್ಸತ್ತೆ. ನಾನು ಕುಂಭಮೇಳದಲ್ಲಿ ಐದು ದಿನಗಳ ಕಾಲ ಈ ಮಹಾಕುಂಭದಲ್ಲಿದ್ದೀನಿ. ಇದು ನಂದು ಮೊದಲನೇ ಕುಂಭ ಏನಲ್ಲ, ನಂದು ಇದು ನಾಲ್ಕನೇ ಕುಂಭ. ನಾನು ಈ ಹಿಂದೆ ಅರ್ಧ ಕುಂಭಕ್ಕೆ ಹೋಗಿದ್ದೀನಿ, ಪೂರ್ಣ ಕುಂಭಕ್ಕೆ ಹೋಗಿದ್ದೀನಿ, ಹರಿದ್ವಾರದ ಅರ್ಧ ಕುಂಭಮೇಳಕ್ಕೂ ಹೋಗಿ ಬಂದಿದ್ದೀನಿ. ಅವಾಗೆಲ್ಲ ನನಗೆ ಒಂದು ಅನಿಸಿದ್ದೇನು ಅಂತಂದರೆ, ಇಷ್ಟೂ ಕುಂಭಗಳನ್ನು ನೋಡುವಾಗ ಜನ ಒಂದು ಆಸ್ಥೆ, ಒಂದು ಒಂದು ಶ್ರದ್ಧೆಯನ್ನಿಟ್ಕೊಂಡು ಸ್ನಾನ ಎನ್ನುವಂಥ ಏಕಮಾತ್ರ ಕಾರಣಕ್ಕೋಸ್ಕರ ಆ ನದಿಯಲ್ಲಿ ಮುಳುಗೇಳೋ ಕಾರಣಕ್ಕೋಸ್ಕರ ಬರ್ತಾರಲ್ಲ, ಅದು ಬಹಳ ವಿಶಿಷ್ಟವಾಗಿರುವಂಥದ್ದು ಅಂತ. ಎಲ್ಲಿಂದ ಹುಟ್ಟಿತು ಈ ಶ್ರದ್ಧೆ ಅಂತ ಕೇಳಿದರೆ, ನಾವು ಸಮುದ್ರ ಮಂಥನದ ಬಗ್ಗೆ ಎಲ್ಲರೂ ಮಾತನಾಡ್ತೀವಿ. ಸಮುದ್ರ ಮಂಥನದಲ್ಲಿ ದೇವತೆಗಳು ಮತ್ತು ರಾಕ್ಷಸರು ಈ ಪರ್ವತವನ್ನು ಅವರು ಪರ್ವತವನ್ನು ಇಟ್ಕೊಂಡು ಸಮುದ್ರವನ್ನು ಮಥನ ಮಾಡಿದ್ರು, ಆಗ ಅಮೃತ ಬಂತು ಅಂತ. ಅಮೃತ ದೇವತೆಗಳ ಕಡೆಗೆ ಹೋಗಬೇಕೋ ರಾಕ್ಷಸರ ಕಡೆಗೆ ಹೋಗಬೇಕೋ ಅನ್ನೋದ್ರ ಕುರಿತಂತೆ ತುಂಬ ಗಲಾಟೆ ನಡೀತಿತ್ತಲ್ಲ. ಆ ಗಲಾಟೆಯಲ್ಲಿ ಅಮೃತದ ಕುಂಭ ಅಲಗಾಡುವಾಗ ನಾಲ್ಕು ಹನಿ ಕ ಅಮೃತ ಜಲ ಅದು ಭೂಮಿಗೆ ಬಂದು ಬಿತ್ತಂತೆ. ಎಲ್ಲಿಗೆ ಬಿತ್ತು ಅಂತ ಕೇಳಿದರೆ ಅದು ನಾಲ್ಕು ಜಾಗಗಳಲ್ಲಿ, ಒಂದು ಪ್ರಯಾಗ, ಇನ್ನೊಂದು ಉಜ್ಜಯಿನಿ, ಮತ್ತೊಂದು ನಾಸಿಕ್ಕು, ಮತ್ತು ನಾಲ್ಕನೇದು ಹರಿದ್ವಾರ ಅಂತ. ಈ ನಾಲ್ಕು ಭಾಗಗಳಲ್ಲಿ ಬಿತ್ತು ಅಂತ. ಈ ಜಲದಲ್ಲಿ ಈ ಅಮೃತ ಬಿದ್ದಿದ್ರಿಂದ ಆ ಆ ಒಂದು ಪವಿತ್ರವಾಗಿರುವಂಥ ಗಳಿಗೆ ಏನಿದೆಯಲ್ಲ, ಆ ಗಳಿಗೆಯಲ್ಲಿ ಸ್ನಾನ ಮಾಡೋದ್ರಿಂದ ನಾವು ಕೂಡ ಅಮೃತಪಾಯ ಪ್ರಾಯರಾಗ್ತೀವಿ. ಅಥವಾ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹೇಳ್ಬೋದು ಅಂತಂದರೆ ಪಾಪಗಳಿಂದ ವಿಮುಕ್ತಿ ಹೊಂತೀವಿ. ಅಥವಾ ಕೆಲವರು ಹೇಳಲಿಕ್ಕೆ ಇಚ್ಛೆ ಪಡ್ತಾರಲ್ಲ, ಪಾಪದಿಂದ ವಿಮುಕ್ತಿ ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ಪುಣ್ಯವನ್ನಂತೂ ಗಳಿಸ್ತೀವಿ ಅಂತ. ಮೇ ಬಿ ನೀವು ಹೇಗಾದರೂ ಆಲೋಚನೆ ಮಾಡಿ, ಏನು ಆಲೋಚನೆ ಮಾಡಿದರೂ ಸರಿಯೇ, ಇದೊಂದು ಅಮೃತ ಕಾಲ ಅಂತ. ಅಮೃತ ಕಾಲ ಅಂತ ಯಾರು ನಿರ್ಧಾರ ಮಾಡ್ತಾರೆ? ಗುರು ಮತ್ತು ಮೇಷರಾಶಿಗೆ, ಗುರು ಯಾವಾಗ ಮೇಷರಾಶಿಗೆ ಪ್ರವೇಶಿಸ್ತಾನೋ ಅದರ ಆಧಾರದ ಮೇಲೆ ಅದು ಆರಾರು ವರ್ಷಗಳಿಗೊಮ್ಮೆ ಅರ್ಧ ಕುಂಭ ಬರುತ್ತೆ, ಹನ್ನೆರಡು ವರ್ಷಗಳಿಗೊಮ್ಮೆ ಪೂರ್ಣ ಕುಂಭ ಬರುತ್ತೆ. ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿ ಇದಾದ ಒಂದು ವರ್ಷಕ್ಕೆ ಒಂದೂವರೆ ವರ್ಷಕ್ಕೆ ನಾಸಿಕ್ನಲ್ಲಿ ಬರುತ್ತೆ, ಇದಾದ ಮೂರು ವರ್ಷಕ್ಕೆ ಉಜ್ಜಯಿನಿಯಲ್ಲಿ ಬರುತ್ತೆ. ಹೀಗೆ ಭಿನ್ನ ಭಿನ್ನ ಕುಂಭಮೇಳಗಳನ್ನು ನಾವು ಯೋಚನೆ ಮಾಡ್ತೀವಿ. ಆದರೂ ಅರ್ಧ ಕುಂಭ ಮತ್ತು ಪೂರ್ಣ ಕುಂಭ ಮಾತ್ರ ಅತ್ಯಂತ ವಿಶೇಷ. ಅದರಲ್ಲೂ ಪ್ರಯಾಗದಲ್ಲಿ ಗಂಗೆ, ಯಮುನೆ, ಸರಸ್ವತಿಯರು ಒಟ್ಟಾಗೋದ್ರಿಂದ ಈ ಪ್ರಯಾಗದ ಕುಂಭವನ್ನು ಇಡೀ ದೇಶ ಬಹಳ ವಿಶೇಷವಾಗಿ ನೋಡುತ್ತೆ. ಯಾಕೆಂದ್ರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದೇ ಪುಣ್ಯ ಅಂತ ಆದಾಗ ಅದರಲ್ಲಿ ಅಮೃತ ಜಲ ಬಿದ್ದಂಥ ಈ ಪುಣ್ಯ ಗಳಿಗೆಯಲ್ಲಿ ಸ್ನಾನ ಮಾಡೋದು ಇನ್ನೂ ಪುಣ್ಯಪ್ರದ ಅಂತ ಭಾವಿಸಿ ಅಲ್ಲಿಗೆ ಬರ್ತಾರೆ. ಆದರೆ ಹಾಗಂತ ನೀವು ಹರಿದ್ವಾರವನ್ನು ಬಿಟ್ಟು ಕೊಡುವಂತಿಲ್ಲ. ನಾನು ಹರಿದ್ವಾರಕ್ಕೆ ಮೊದಲನೇ ಬಾರಿಗೆ ಹೋದಾಗ ಅಲ್ಲಿ ಕೆಲವು ಸಾಧುಗಳ ಬೈ ಕೇಳಿದ್ದೆ ನಾನು, ಹರಿದ್ವಾರದ ಕುಂಭಕ್ಕೂ ಪ್ರಯಾಗದ ಕುಂಭಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂತ. ಆ ಸಾಧುಗಳು ನನಗೆ ಹೇಳಿದ್ರು, ನಾನು ಇನ್ಯಾವ ಕುಂಭಕ್ಕೂ ಹೋಗೋದಿಲ್ಲ, ಹರಿದ್ವಾರದ ಕುಂಭಕ್ಕೆ ಮಾತ್ರ ಬರ್ತೀನಿ ಅಂತ. I was curious, ಹರಿದ್ವಾರದ ಕುಂಭದಲ್ಲಿ ಅಂಥ ವಿಶೇಷ ಏನು ಅಂತ ಕೇಳಿದ್ರೆ ಅವ್ರು ಹೇಳಿದ್ರು, ನನ್ನಂಥ ಅನೇಕ ಸಾಧುಗಳು ಹಿಮಾಲಯ ಸನ್ಯಾಸವನ್ನು ತೆಗೆದುಕೊಂಡಿದ್ದೀವಿ, ಹಿಮಾಲಯವನ್ನು ಬಿಟ್ಟು ಇನ್ನೆಲ್ಲಿಗೂ ಹೋಗೋದಿಲ್ಲ. ಆದರೆ ಈ ಥರದ ಕುಂಭ ಹಿಮಾಲಯದ ತಪ್ಪಲಲ್ಲಿ ನಡೆಯೋದು ಅಂತಂದ್ರೆ ಅದು ಹರಿದ್ವಾರದಲ್ಲಿ ಮಾತ್ರ, ಹೀಗಾಗಿ ನಾವು ಹರಿದ್ವಾರಕ್ಕೆ ಮಾತ್ರ ಬರ್ತೀವಿ ಅಂತ. ಅಂದ್ರೆ ಇನ್ನೂ ಕೆಲವು ಸಾಧುಗಳು ಪ್ರಖರವಾದ ಮತ್ತು ಹಿಮಾಲಯದ ತಪ್ಪಲಿನಲ್ಲಿ ನಿರಂತರವಾಗಿ ಸಾಧನೆ ಮಾಡ್ತಾ ಇರುವಂಥ ಸಾಧುಗಳು ಕೂಡ ಬರುವಂಥ ಜಾಗ ಹರಿದ್ವಾರದ ಕುಂಭ ಮಾತ್ರ. ಎಷ್ಟು ವಿಚಾರ ಇದೆ ನೋಡಿ ಈಗ ಒಂದು ಕುಂಭಮೇಳದ ಜೊತೆಗೆ. ಈ ಬಾರಿಯಂತೂ ಮಹಾಕುಂಭ, ಇದು ಹನ್ನೆರಡರ ಹನ್ನೆರಡು ಹನ್ನೆರಡು ಬಾರಿ ಬಂದರೆ ಒಂದು ಪೂರ್ಣ ಕುಂಭ ಅಂತ ಆಗುತ್ತೆ ಅಂತಾದರೆ ಆ ಥರದ ಹನ್ನೆರಡು ಸೈಕಲ್ಗಳು ಮುಗಿಯುವಂಥ ಈ ಹೊತ್ತಿಗೆ ಮತ್ತೆ ವಾಪಸ್ ಹೊಸ ಸೈಕಲ್ ಶುರುವಾಗುತ್ತಲ್ಲ, ಆ ಸೈಕಲ್ ಶುರುವಾಗುವಂಥ ಸಂದರ್ಭದ ದೃಷ್ಟಿಯಿಂದ ಈ ಬಾರಿಯದನ್ನು ಮಹಾಕುಂಭ ಅಂತ ಕರೆಯಲಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬಂದಿರುವಂಥ ಮಹಾಕುಂಭ. ಯಾಕಿದಿಷ್ಟು ಪಾಪ್ಯುಲರ್ ಆಗಿದೆ ಅಂತಂದರೆ, ನನಗೆ ನಿಮಗೆ ಯಾರಿದು ನೋಡ್ತಾ ಇದ್ದೀವೋ, ನೀವು ಯಾರು ಹೇಳ್ತಾ ಇದ್ದೀನೋ ನಾನು, ನನ್ನ ಜೀವಮಾನದಲ್ಲಿ ಇನ್ನೊಂದು ಮಹಾಕುಂಭ ನಮ್ಗೆ ಸಿಗೋದಿಲ್ಲ, ಇದೊಂದೇ ಮಹಾಕುಂಭ. ಅನೇಕರು ತಮ್ಮ ಜೀವಮಾನದಲ್ಲಿ ಮಹಾಕುಂಭ ನೋಡಲೇ ಇಲ್ಲ.
ನನ್ನ ಮತ್ತು ನಿಮ್ಮ ಭಾಗ್ಯ ಏನು ಅಂತಂದರೆ, I think ಈ ಸಂದರ್ಭದಲ್ಲಿ ಈ ಕಾಲಘಟ್ಟದಲ್ಲಿರುವಂಥ ಪ್ರತಿಯೊಬ್ಬ ಹಿಂದುವು, ನಾನು ಇನ್ನೂ ಹೆಚ್ಚು ವಿಸ್ತಾರವಾಗಿ ಹೇಳೋದು ಅಂತಂದರೆ, ಯಾರು ಈ ದೇಶದ ಪರಂಪರೆಯನ್ನು ನನ್ನ ಪರಂಪರೆ ಅಂತ ಒಪ್ತಾನೋ ಅಂತ ಪ್ರತಿಯೊಬ್ಬ ಭಾರತೀಯನಿಗೂ ಈ ಕಾಲಘಟ್ಟ ಹೆಮ್ಮೆಯದ್ದು. ಯಾಕೆ ಅಂತಂದರೆ, ನಮ್ಮ ಕಣ್ಣಾರೆ ರಾಮ ಮಂದಿರ ನೋಡಿದ್ವಲ್ಲ, ನಮ್ಮ ಕಣ್ಣಾರೆ ಮಹಾಕುಂಭವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತಿದೆಯಲ್ಲ. ಯಾರಿಗೊತ್ತು, ನಮ್ಮ ಕಣ್ಣಾರೆ ನಾವು ಕೃಷ್ಣನ ಮಥುರೆಯನ್ನು ನೋಡ್ಬೋದು ಮತ್ತು ಶಿವನ ಕಾಶಿಯನ್ನು ಕೂಡ ಪರಿಪೂರ್ಣ ಬಿಡುಗಡೆ ಆಗೋದನ್ನು ನೋಡ್ಬೋದು. ನಾವಂತೂ ಮಹಾಭಾಗ್ಯವಂತರು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅನೇಕರು ತಮ್ಮ ತಮ್ಮದೇ ಆಗಿರುವಂಥ ರೀತಿಗಳಲ್ಲಿ ಮಹಾಕುಂಭಕ್ಕೆ ಹೋಗ್ತಾ ಇದ್ದಾರೆ. ಮಹಾಕುಂಭಕ್ಕೆ ಕೆಲವರು ಫ್ಲೈಟ್ನಲ್ಲಿ ಹೋಗ್ತಾರೆ. ಫ್ಲೈಟ್ ಕಾಸ್ಟು ಕೂಡ ಪ್ರಯಾಗರಾಜಕ್ಕೆ ಜಾಸ್ತಿ ಇರೋದ್ರಿಂದ ಕಾಶಿಗೋ ಅಥವಾ ಈ ಕಡೆ ಅಯೋಧ್ಯೆಗೋ ಮತ್ತು ಕೆಲವರು ಲಕ್ನೋಗೋ ಹೋಗಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ದೊಡ್ಡ ಸಾಹಸ ಮಿತ್ರರೇ. ಪ್ರತಿನಿತ್ಯ ನನಗೆ ಇದರ ನಂಬರ್ ಹೇಳಬೇಕಾದ್ರೆ ಬಹಳ ಗೂಸ್ ಬಂಪ್ಸ್ ಬರುತ್ತೆ. I mean it. ನೀವು ಪ್ರಯಾಗದಲ್ಲಿ, ನಾನು ಮೌನಿ ಅಮಾವಾಸ್ಯೆ ದಿನ ಪ್ರಯಾಗದಲ್ಲಿದ್ದೆ, ಪ್ರಯಾಗರಾಜ್ನಲ್ಲಿದ್ದೆ. ಮೌನಿ ಅಮಾವಾಸ್ಯೆ ದಿನ ಎಂಟು ಕೋಟಿ ಜನ ಇದ್ದರು ಅಂತ ಅಲ್ಲಿನ ಸಿ ಎಂ ಕೊನೆಯಲ್ಲಿ ವಿತ್ ಡಾಟಾ ಅನೌನ್ಸ್ ಮಾಡಿದರು. ಎಂಟು ಕೋಟಿ ಜನ ಅಂದರೆ ಎಷ್ಟು ಗೊತ್ತಾ? ಎಂಟರಿಂದ ಹತ್ತು ಕೋಟಿ ಅಂತಂದರೆ ಕರ್ನಾಟಕದ ಒಟ್ಟು ಜನಸಂಖ್ಯೆ ಏಳು ಕೋಟಿ. ಕರ್ನಾಟಕದ ಒಂದೂವರೆ ಪಟ್ಟು ಜನಸಂಖ್ಯೆಯನ್ನ ನೀವು ಒಂದು ಎಪ್ಪತ್ತೈದು ಕಿಲೋಮೀಟರ್ ರೇಂಜ್ ಒಳಗೆ ತಂದು ಕೂಡ ಹಾಕಿದರೆ ಅದು ಎಷ್ಟು ಜನ ಇರ್ಬೋದೋ ಅಷ್ಟು ಜನ ಒಂದು ಜಾಗದಲ್ಲಿ. ನಾನು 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 ನೋಡಿದ್ದೀನಲ್ಲ ಹೇಗೆ ಅಂತಂದರೆ, ಬಾಡಿ ಟು ಬಾಡಿ ಮೂವ್ಮೆಂಟ್, ಮತ್ತೊಬ್ಬನ ದೇಹವನ್ನು ಸಂಪರ್ಕಿಸದೆ ಟಚ್ ಮಾಡದೆ ನೀವು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ನಾನು ಆ ಜಾತಿಯನ್ನು ಮುಟ್ಟಿಸ್ಕೊಳ್ಳೋದಿಲ್ಲ, ಈ ಜಾತಿಯನ್ನು ಮುಟ್ಟಿಸ್ಕೊಳ್ಳೋದಿಲ್ಲ ಅಂತ ಯಾರ್ಯಾರು ಕುಂಭಸ್ನಾನದಲ್ಲಿ ಪುಣ್ಯ ಪಡಿಬೇಕು ಅಂತ ಹೋಗಿದ್ರೋ ಅವ್ರು ನಿಮ್ಮ ಪಕ್ಕದಲ್ಲಿ ಯಾವ ಜಾತಿಯನ್ನು ಇರ್ತಾನೆ ಅಂತ ಗೊತ್ತಿಲ್ಲದೆ ಅವನ ಜೊತೆ ಹೋಗಬೇಕಾಗಿರುವಂಥ ಒಂದು ಅದ್ಭುತವಾಗಿರುವಂಥ ವಾತಾವರಣ. ಯಾಕೆ ಅನೇಕರಿಗೆ ಕಿರಿಕಿರಿ ಅಂದರೆ ಈ ಕಾರಣಕ್ಕೋಸ್ಕರವೇ ಕಿರಿಕಿರಿ ಆಗ್ತಾ ಇರೋದು. ಜನ ಈ ಥರ ಒಂದಾಗ್ಬಿಡ್ತಾರಲ್ಲ, ಹಿಂದೂ ಧರ್ಮವನ್ನು ಒಡೆಯುವಂಥ ಆ ಅವಕಾಶ ತಪ್ಪೋಯ್ತಲ್ಲ ಅಂತ. ಆದರೆ ಬಂದ ಪ್ರತಿಯೊಬ್ಬರಲ್ಲಿರುವಂಥ ಶ್ರದ್ಧೆ ಎಂಥದ್ದು ಗೊತ್ತೇನು? ಹಾಗೆ ಅತ್ಯಂತ ಕಷ್ಟವಾಗಿರುವಂಥ ಸಂದರ್ಭದಲ್ಲೂ ಕೂಡ ನೀವು ಸ್ನಾನ ಮಾಡಲಿಕ್ಕೆ ಅಂತ ಹೋಗಬೇಕು ಅಂತಂದರೆ ಕನಿಷ್ಠ ಪಕ್ಷ ಅವತ್ತಿನ ದಿನ ಮೌನಿ ಅಮಾವಾಸ್ಯೆ ದಿನ ನಿಮಗೆ ಯಾವ ಗಾಡಿಗಳು ಇಲ್ಲ, ನೀವು ತೆಗೆದುಕೊಂಡಿರೋ ಗಾಡಿಗಳಲ್ಲಿವರೆಗೂ ಹೋಗೋದಿಲ್ಲ, ನೀವು ಟುಕ್ ಟುಕ್ ತೆಗೆದುಕೊಂಡು ಹೋಗಬೇಕು ಅಂದ್ರೆ ಆಗೋದಿಲ್ಲ, ಅಲ್ಲಿಗೆ ಓಲಾ ರೈಡ್ ಆಗೋದಿಲ್ಲ, ಅಲ್ಲಿಗೆ ನೀವು ರ್ಯಾಪಿಡೋ ರೈಡ್ ಆಗೋದಿಲ್ಲ, ಯಾವುದೂ ಇಲ್ಲ ಎನ್ನುವಂಥ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಅವತ್ತಿನ ದಿನ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ನಡ್ಕೊಂಡು ಅವರು ಸಂಗಮ ಸ್ನಾನಕ್ಕೆ ಹೋಗ್ತಾ ಇದ್ದಿದ್ದಿದೆಯಲ್ಲ, ನಾನು ಇದನ್ನು ಕಣ್ಣಾರೆ ವಿಟ್ನೆಸ್ ಮಾಡಿದ್ದೀನಿ. ಮುಂಚಿನ ದಿನ ರಾತ್ರಿ ಜಂಗಮವಾಡಿಯ ಮಠದ ಫಸ್ಟ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡಬೇಕಾದಾಗ ರಾತ್ರಿ ಸುಮಾರು ಒಂದೂವರೆಗೆ ಆಚೆ ಬಂದು ನೋಡಿದರೆ ಜನ ಮೂವ್ ಆಗದೆ ಅಲ್ಲೇ ನಿಂತುಬಿಟ್ಟಿದ್ದಾರೆ. ಸ್ಟಿಲ್ ಸ್ಟ್ಯಾಚ್ಯೂಗಳನ್ನು ನಿಲ್ಲಿಸಿದ್ರೆ ಹೇಗಿರುತ್ತೋ ಹಾಗೆ. ನಾವು ಇವತ್ತೇನೋ ಭಾಳ ಕಷ್ಟ ಅಂತ ಹೋಗಿ ಮಲ್ಕೊಂಡ್ವಿ, ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಬಂದು ನೋಡಿದರೆ ಯಾರ್ಯಾರು ಎಲ್ಲೆಲ್ಲಿದ್ರು ಅಲ್ಲಲ್ಲೇ ಇದ್ರು.
ನಾಲ್ಕು ನಾಲ್ಕೂವರೆ ಗಂಟೆಗಳ ಕಾಲ ನಿಂತ ಜಾಗದಿಂದ ಕದಲಲಿಕ್ಕೆ ಆಗಲಿಲ್ಲ ಅಂತಂದ್ರೂ ಈ ದೇಶದ ಶ್ರದ್ಧಾವಂತ ಜನರಿಗೆ ನನಗಿನ್ನೇನೂ ಬೇಕಾಗಿಲ್ಲ, ನಾನು ಅಲ್ಲಿಗೆ ಹೋಗಬೇಕು, ಒಂದು ಸಲ ಅಲ್ಲಿ ಮುಳುಗಿ ಏಳಬೇಕು ಎನ್ನುವಂಥ ಒಂದೇ ಒಂದು ಶ್ರದ್ಧೆಯಿಂದ ಹೋಗ್ತಾರಲ್ಲ, ಈ ಶ್ರದ್ಧೆ ಬಲು ವಿಶಿಷ್ಟವಾದ್ದು ಅಂತ. ಹೇಗೆ ಈ ಶ್ರದ್ಧೆ ಅಪಾರವಾಗಿ ಹೋಯಿತು, ಹೇಗೆ ನೂಕ್ಸ್ ಅಂಡ್ ಕಾರ್ನರ್ಸ್ಗೆ ರೀಚ್ ಆಯಿತು, ಅಚ್ಚರಿ ಪಡಬೇಕಾಗಿರುವಂಥ ಸಂಗತಿ. ಒಂದು ಘಟನೆ ನಂಗೆ ನೆನಪಾಗುತ್ತೆ. ಒಬ್ಬ ಬ್ರಿಟಿಷ್ ಏನು ಅಧಿಕಾರಿ, ತುಂಬ ಉನ್ನತ ಮಟ್ಟದ ಅಧಿಕಾರಿ, ಈ ದೇಶದ ಪಂಡಿತ್ ಮದನ್ ಮೋಹನ್ ಮಾಲವೀಯರನ್ನ, ಮಹಾಮನ ಮಾಲವೀಯರನ್ನ ಒಂದ್ಸಲ ಕೇಳಿದ್ನಂತೆ, ಈ ಕುಂಭಕ್ಕೆ ಇಷ್ಟು ಅವನು ತಯಾರಿ ನೋಡ್ಲಿಕ್ಕೆ ಬಂದಿದ್ದ, ಒಂದು ಪೂರ್ಣ ಕುಂಭಕ್ಕೆ ಇಷ್ಟು ದೊಡ್ಡ ಕುಂಭವನ್ನು ನೀವು ತಯಾರು ಮಾಡಲಿಕ್ಕೆ, ಇದಕ್ಕೆ ಜನರನ್ನು ಕರ್ಕೊಂಡು ಬರಲಿಕ್ಕೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀನೇನೋ ಅಲ್ವಾ ಅಂತ. ಪಂಡಿತ್ ಮದನ್ ಮೋಹನ್ ಮಾಲವೀಯರು ಹೇಳಿದ್ರಂತೆ, ಭಾಳ ಏನಿಲ್ಲ, ಎರಡು ಪೈಸಾ ಖರ್ಚು ಮಾಡ್ತೀವಿ ಅಷ್ಟೇ ಅಂತ. ಇವ್ರಿಗೆ ನಂಬಲಿಕ್ಕಾಗಲಿಲ್ಲ, ಎರಡು ಪೈಸಾ ಅಂದರೆ ಹೆಂಗೆ ಅಂತ ಕೇಳಿದರೆ ತಮ್ಮ ಜೇಬಿಂದ ಒಂದು ಪಾಕೆಟ್ ಕ್ಯಾಲೆಂಡರ್, ಅವತ್ತಿನ ಎರಡು ಪೈಸದ ಪಾಕೆಟ್ ಕ್ಯಾಲೆಂಡರ್ನ ತೆಗೆದು ಅದರಲ್ಲಿ ಆ ಡೇಟನ್ನು ತೆಗೆದು ತೋರಿಸಿದ್ರಂತೆ, ಇವತ್ತು ಮಹಾಕುಂಭ ಆರಂಭವಾಗುತ್ತೆ, ಇಲ್ಲಿಂದ ಇಷ್ಟು ದಿನಗಳ ಕಾಲ ಮಹಾಕುಂಭ ಅಂತ ಅದರಲ್ಲಿ ಬರೆದಿದೆ ನೋಡಿ, ಇಷ್ಟೇ ನಾವು ಖರ್ಚು ಮಾಡಿರೋದು, ಇನ್ನೇನೂ ಖರ್ಚು ಮಾಡಲಿಲ್ಲ, ಜನಕ್ಕೆ ಅದು ಗೊತ್ತಾಗಿದೆ ಇವತ್ತು ಕುಂಭ ಅಂತ, ಜನ ತಂಪಾಡಿಗೆ ತಾವು ಬರ್ತಾರೆ ಅಂತ. ಮಿತ್ರರೆ, ಜಗತ್ತಿನ ಯಾವ ಮೂಲೆಯಲ್ಲೂ ಕೂಡ ಈ ಥರದೊಂದು ಶ್ರದ್ಧೆಯನ್ನು ನೋಡಲಿಕ್ಕೆ ನಿಮ್ಗೆ ಸಿಗೋದಿಲ್ಲ, ಅದು ಭಾರತದ್ದೇ ವೈಶಿಷ್ಟ್ಯ ಅಂತ ನಂಗೆ ಭಾಳ ವಿಶೇಷ ಅನ್ಸುತ್ತೆ. ಫೈನ್, ನೀವು ಕುಂಭಮೇಳಕ್ಕೆ ಹೋಗುವಾಗ ಅಲ್ಲಿಗೆ ಹೋದ ನಂತರ ಏನು ನೋಡಬೇಕು ಅಂತ ಭಾಳ ವಿಶೇಷವಾಗಿರುವಂಥ ಅನೇಕರು ಪ್ರಶ್ನೆ ಮಾಡ್ತಾರೆ. ನಂಗೆ ತುಂಬ ಜನ ಕೇಳ್ತಾರೆ, ತುಂಬ ಬಾರಿ ಕುಂಭ ನೋಡಿರೋದ್ರಿಂದ ಏನನ್ನು ನೋಡಬೇಕು ಅಂತ. ನೋಡೋದು ಏನೂ ಇಲ್ಲ. ಕುಂಭದಲ್ಲಿ ಮೊತ್ತ ಮೊದಲನೇ ಕೆಲಸವೇ ನಿಮ್ಮ ಎಲ್ಲ ದೃಷ್ಟಿಯನ್ನು ನೀವು ಸಂಗಮದ ಕಡೆಗೆ ಹಾಕಬೇಕು, ಸಂಗಮದ ಕಡೆ ನಡ್ಕೊಂಡು ಹೋಗಬೇಕು, ಅಲ್ಲಿ ಸ್ನಾನ ಮಾಡಬೇಕು ಅಂತ. ಆದರೆ ಇತ್ತೀಚೆಗೆ ಅಲ್ಲಿನ ಆಡಳಿತದವರು ಸಿಕ್ಕಾಪಟ್ಟೆ ಕೇಳ್ಕೊಳ್ತಿದ್ದಾರೆ, ಇರೋ ಪುಟ್ಟ ಜಾಗದಲ್ಲಿ ಎಂಟೆಂಟು ಕೋಟಿ ಜನ ಸಂಗಮಕ್ಕೆ ಬರಬೇಕು ಅಂದರೆ ಹೇಗೆ? ಸಂಗಮವನ್ನು ನಾವು ಸ್ವಲ್ಪ ಡೈವರ್ಟ್ ಮಾಡಿ ಬೇರೆ ಬೇರೆ ಘಾಟ್ಗಳಿಗೆ ಆ ನೀರು ಬರೋ ಥರ ಮಾಡಿದ್ದೀವಿ, ಹೀಗಾಗಿ ಬೇರೆ ಬೇರೆ ಘಾಟ್ಗಳಲ್ಲಿ ಸ್ನಾನ ಮಾಡಿ ಅಂತ. ಇದು ಗಂಗೆಗೆ ವಿಶೇಷವಾಗಿ ಸಂಬಂಧಪಟ್ಟಿಸ್ ಪಟ್ಟಿರೋದ್ರಿಂದ ಎಲ್ಲಿ ಗಂಗೆ ಹರಿಯುತ್ತೋ ಅಲ್ಲೆಲ್ಲ ಘಾಟ್ ಮಾಡಲಾಗಿದೆ. ಯಾವ ಘಾಟ್ನಲ್ಲಿ ನಾವು ಸ್ನಾನ ಮಾಡಿದರೂ ಕೂಡ ಅದೇ ಪುಣ್ಯ ಅಂತ. ಮಿತ್ರ, ಅನೇಕ ಬಾರಿ ಪುಣ್ಯ ಅಂತಂದರೆ ಸ್ನಾನದಿಂದ ಬರುವಂಥದ್ದಲ್ಲ, ಭಾಳ ಬಾರಿ ಹೇಳ್ತಾರಲ್ಲ ಪುಣ್ಯ ಹೇಗೆ ಸಿಗತ್ತೆ ಅಂತ, ಅದು ಭಕ್ತರನ್ನು ನೋಡುವ ಮಾತ್ರದಿಂದ ಸಿಗುವಂಥ ಪುಣ್ಯ ಅಂತ. ಇದನ್ನ ಕಬೀರರಿಗೆ ಕೇಳ್ತಾರೆ. ಕಬೀರರಿಗೆ ಭಗವಂತ ಬಂದು ಕೇಳ್ತಾನೆ, ನೋಡೋ ನೀನು ಎಷ್ಟು ದಿನ ಅಂತ ಇಲ್ಲಿ ಇರ್ತೀಯ, ಬಾ ನನ್ನ ವೈಕುಂಠಕ್ಕೆ ಹೋಗ್ಬಿಡೋಣ ಬಾ ಅಂತ ಭಗವಂತ ಕರೆದ್ರೆ ಕಬೀರ ಹೇಳಿದ್ನಂತೆ, ಇಲ್ಲಪ್ಪ ವೈಕುಂಠಕ್ಕೆ ಬರಲ್ಲ, ಅದು ಬೋರಿಂಗ್ ಜಾಗ, ಇಲ್ಲಿ ನಿನ್ನ ಭಕ್ತರು ನೀನು ಇಷ್ಟು ಚೆನ್ನಾಗಿ ಆರಾಧನೆ ಮಾಡ್ತಾರೆ, ಇಷ್ಟು ಚೆನ್ನಾಗಿ ಅಲ್ಲೆಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ನನಗೆ, ನಾನಂತೂ ಅಲ್ಲಿಗೆ ಬರಲ್ಲ, ಇಲ್ಲೇ ಇರ್ತೀನಿ ಅಂತ. ನಾವು ಅದೇ ದೋಹೆಯನ್ನು ಒಪ್ಪಿಕೊಳ್ಳೋದಾದರೆ ಇವತ್ತು ನಮಗಿರುವಂಥ ಕಣ್ಣೆದುರಿಗೆ ಕಾಣುವಂಥ ಅತ್ಯದ್ಭುತವಾಗಿರುವಂಥ ಭಕ್ತರ ಮಹಾಸಂಗಮ ಇದೆಯಲ್ಲ, ಅದನ್ನು ನೋಡೋದೇ ಒಂದು ಪವಿತ್ರ ಪದ ಆಗಿರುವಂಥದ್ದು ಅಂತ ಅನ್ಸುತ್ತೆ. ಹೀಗಾಗಿ ಯಾವ ಘಾಟ್ನಲ್ಲಿ ಅವ್ರು ತಯಾರು ಮಾಡಿದ್ದಾರೋ ಆ ಘಾಟ್ನಲ್ಲಿ ಯು ಪಿ ಯೋಗಿ ಆದಿತ್ಯನಾಥರ ಸರ್ಕಾರ ಅಂತೂ ಎಷ್ಟು ಪ್ರಯತ್ನ ಪಟ್ಟಿದೆ ಅಂತಂದರೆ ಅನೇಕ ಹೊಸ ಘಾಟ್ಗಳನ್ನು ತಾತ್ಕಾಲಿಕವಾಗಿ ನಿರ್ಮಿಸಿದ್ದಾರೆ. ನಾನು ದಶಾಶ್ವಮೇಧ ಘಾಟ್ನ ಎದುರುಗಡೆನೇ ಇರ್ತಿದ್ದೆ. ದಶಾಶ್ವಮೇಧ ಘಾಟ್ ಕೂಡ ಈ ಸಂಗಮ ಸ್ನಾನಕ್ಕೆ ಅಂತಲೇ ವಿಶೇಷವಾಗಿ ತಯಾರು ಮಾಡಿರುವಂಥದ್ದು. ಹೀಗಾಗಿ ಅವರು ಎಲ್ಲ ಪ್ರಯತ್ನಗಳನ್ನು ಏನು ಮಾಡಿದ್ದಾರೆ, ಅದಕ್ಕೆ ತಕ್ಕಂತೆ ಒಂದು ಸ್ನಾನ ಮಾಡಿದರೆ ಅದು ಮೊದಲನೇ ಕೆಲಸ ಆಗುತ್ತೆ. ಸ್ನಾನದ ನಂತರ ಇರುವಂಥ ಎರಡನೇ ದೊಡ್ಡ ಕೆಲಸ ಏನು ಅಂತಂದರೆ ಇಲ್ಲಿ ಬಂದಿರುವಂಥ ಸಾಧುಗಳನ್ನು ವೀಕ್ಷಣೆ ಮಾಡೋದು. ಅದೇ ಬಹುಶಃ ಹೋದಂಥ ಪ್ರತಿಯೊಬ್ಬರಿಗೂ ಕೂಡ ಆ ಸಾಧುಗಳ ದರ್ಶನ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು, ಅವ್ರ ಪವಿತ್ರ ಧೂಳಿಯನ್ನು ಹಣೆಗೆ ಹೊತ್ಕೋಬೇಕು ಎನ್ನುವಂಥ ಒಂದು ಪ್ರಯತ್ನ ಪ್ರತಿಯೊಬ್ಬರದ್ದು ಇರುತ್ತೆ. ಆ ಸಾಧುಗಳ ದರ್ಶನದೊಂದು ದೊಡ್ಡ ಕಥೆ ಇದೆ.